ಹನ್ನೆರಡಕ್ಕೆ ಬಿಟ್ಟು ಸಾತ್ ರಸ್ತಾಗ ಬಂದಿನಿ ರೀ. ಏಕಾಏಕಿ ಜನ ಅಡ್ಡ ಬಂದ್ರು ರೀ. ಅಡ್ಡ ಬಂದ್ರು ಅಂದ ಕೂಡಲೇ ನಾ ರಸ್ತೆದಾಗ ನಿಂದಿರ್ಸಿದ್ರಿ. ನಿಂದಿರ್ಸಿದ ತಕ್ಷಣ ಯಾಕ್ರಿ ಯಾಕ್ರಿ ಅಂತಂದೆ. ಅವರು ಮರಾಠಿ ಭಾಷೆದಾಗ ಮಾತಾಡ್ತಿದ್ರು, ನಾನು ಮರಾಠಿ ಭಾಷೆ ತಿಳಿಲಿಲ್ಲ. ಅವರು ಕೆಳಗೆ ಇಳಿಯಪ್ಪ ಕೆಳಗಿಳಿ ಅಂದರು. ನಾ ಇಳಿಗಿಲ್ಲ ಅಂದೆ. ಇಳಿಗಿಲ್ಲಪ್ಪ, ನಾನು ಡೋರ್ ತೆಗೆದು ನಾನು ಕೆಳಗೆ ಇಳಿಸಿ ಅಂದೆ ರೀ. ಸರ್ ಎದಕ್ಕೆ ಬರಲಿ ಅಂದೆ. ನಿನಗೆ ಏನು ಮಾಡಲ್ಲ ಬಾರಪ್ಪ ಕೆಳಗೆ ನಾನು ಅಂತ. ಸರ್ ಮತ್ತು ನನಗೆ ಕೆಳಗೆ ಇಳಿಗಿಲ್ಲ ರೀ ಅಂದೆ. ಏ ಇಲ್ಲಪ್ಪ ಅಲ್ಲೇ ನಿಂದಿರ್ಸಿ ಇಳಿ ಅಂದರು. ಎರಡು ಹಾರ ಹಾಕಿದ್ರು ರೀ. ಹಾರ ಹಾಕಿ ಮ ಜೈ ಮಹಾರಾಷ್ಟ್ರ ಅನ್ನಪ್ಪ ಅಂದರು. ಸರ್ ನನಗೆ ಅನ್ನಕ್ಕೆ ಬರಗಿಲ್ಲ ರೀ ಅಂದೆ. ಜೈ ಕರ್ನಾಟಕ ಅನ್ನಪ್ಪ, ಜೈ ಮಹಾರಾಷ್ಟ್ರ ಅನ್ನ ಅಂದರು. ಅಂದಿಂದ ಮತ್ತೆ ಕಿರಿಕಿರಿ ಮಾಡಿ ಆಮೇಲೆ ಇದನ್ನು ಮಾಡಿ ಕೈ ಬಿಟ್ರು ಸರ್. ಹೋಗು.
ಅಲ್ಲ, ನಿಮ್ಮ ಜೈ ಮಹಾರಾಷ್ಟ್ರ ಜೈ ಕರ್ನಾಟಕ ಅಂದ್ರೆ ಅದಾದ್ಮೇಲೆ ಸುಮ್ಮನೆ ಬಿಟ್ರ ನಿಮ್ಮನ್ನು?
ಇಲ್ಲ ಸರ್, ಅವ್ರು ಏನೇನೋ ಮಾತಾಡ್ಕೊಂತ ನಿಂತಿರಿ. ಅವ್ರು ಏನು ಮಾತಾಡ್ತಾರೆ ಒಟ್ಟು ಅವರೆಲ್ಲ ಇದನ್ನು ಮಾಡತನ ಬಿಡಲಿಲ್ಲ ರೀ. ಅವ್ರು ಫಂಕ್ಷನ್ ಮಾಡಿ ಫೋಟೋ ಹೊಡ್ಯೋದು ಮಾಡತನ ಬಿಡಲಿಲ್ಲ ರೀ ಸರ್.
ಅಲ್ಲ, ಬಸ್ಸಿಗೆಲ್ಲ ಬರ್ದಾರ, ಹೆಂಗೆ ಬಂದರು, ಹೆಂಗೆ ದಿಢೀರ್ನ ಬಂದರು, ಏನು ಮಾಡಿದ್ರು?
ಅದು ದಡ ದಿಢೀರ್ನ ಬಂದು ಅವ್ರು ನಿಂತ್ರಿ. ನಮಗೆ ಇಲ್ಲಿ ಫೋಟೋ ಹೊಡ್ಕೊಳಕತ್ತಿದ್ರು, ಅಲ್ಲಿ ಒಬ್ರು ಬರ್ಯಾಕತ್ತಿದ್ರು ಸರ್.
ಏನು ಪೇಂಟ್ ತೊಗೊಂಡೆಲ್ಲ ಬರೆಯತ್ತಿದ್ರು?
ಹ್ಞೂ, ಅದೇನೋ ಒಂದು ಕೈಯಾಗ ಹಿಡ್ಕೊಂಡಿದ್ರು ಸರ್. ಅದು ಏನಂತ ನನಗೆ ಅವ್ರು ನನ್ನ ಹಿಡ್ಕೊಂಡಿದ್ರಲ್ಲ, ಹಂಗಾಗಿ ಗಾಬರಿ ಇಲ್ಲ ಆ ಕಡೆ ನೋಡಿ.